ಕಸ ಸಂಗ್ರಹಣೆಯಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆ ನಂಬರ್ 1 ಸ್ಥಾನಕ್ಕೆ ಬರಬೇಕು ಎಂದು ಶಾಸಕ ಆಸಿಫ್ ಸೇಠ್ ಹೇಳಿದರು. ಮಂಗಳವಾರ ಜಿಲ್ಲಾಸ್ಪತ್ರೆಯ ಮುಂಭಾಗದಲ್ಲಿ ಮಹಾನಗರ ಪಾಲಿಕೆಯ ದೈನಂದಿನ ಸ್ವಚ್ಛತಾ ಕಾರ್ಯಕ್ಕೆ ಹೊಸ ಗುತ್ತಿಗೆ ಕಾರ್ಯಕ್ರಮದ 36 ಹೊಸ ಕಸ ಸಂಗ್ರಹ ವಾಹನ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮನೆ ಮನೆಗೆ ಕಸ ಸಂಗ್ರಹಣೆ ಅಚ್ಚುಕಟ್ಟಾಗಿ ಮಾಡಿದ್ರೆ ಬೆಳಗಾವಿ ಮಹಾನಗರ ಪಾಲಿಕೆ ನಂಬರ್ 1 ಸ್ಥಾನಕ್ಕೆ ಬರಲಿದೆ. ಇದಕ್ಕೆ ಪಾಲಿಕೆ ಪೌರ ಕಾರ್ಮಿಕರು, ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ಶ್ರಮ ಸಾಕಷ್ಟು ಹಾಕಬೇಕು. ಇದು ಎಲ್ಲರ ಜವಾಬ್ದಾರಿಯಾಗಿದೆ ಎಂದರು.
ಎಲ್ಲ ಸಿಬ್ಬಂದಿಗಳು ಮತ್ತೆಲ್ಲ ನಮ್ಮ ಪೌರ ಕಾರ್ಮಿಕರು ಈಗ ಹೇಳ್ತಾ ಇದ್ರು ಕಲಾದ್ಗೆ ಸಾಹೇಬರು, 127ರಿಂದ ನಾವು 72ಗೆ ಬಂದಿದ್ದೇವಂತೆ, ಮತ್ತು ಮುಂದಿನ ವರ್ಷ 25 ಒಳಗೆ ಬರ್ತೀವಿ. ಮೊನ್ನೆ ನಾನು ನಮ್ದು ಜಿಲ್ಲಾ ಪಂಚಾಯತ್ CEO Rahul Shinde ಸಾಹೇಬ್ರ ಜೊತೆ ಮಾತಾಡ್ತಾ ಇದ್ದೆ. ಅವ್ರು ಒಂದು ಮಾತು ಹೇಳಿದ್ರು, ಇಂದೋರ್ ನಂಬರ್ 1 ಇದೆ, ಇಂದೋರ್ ಮತ್ತು ನಮ್ದು ಒಳಗೆ ಬರೀ ಒಂದು 25% ಫರಕ್ ಇದೆ, ಡಿಫ್ರೆನ್ಸ್ ಇದೆ ಸ್ವಚ್ಛತಾದಲ್ಲೇ. ಅದು 25% ನಾವು ಕವರ್ ಮಾಡಿದಂದ್ರೆ ನಾವು ಫಸ್ಟ್ ಬರ್ತೀವಿ. ಇದೆಲ್ಲ ನಮ್ಮ ಪೌರ ಕಾರ್ಮಿಕರು, ತಾವು ಸಿಬ್ಬಂದಿಗಳು ಮತ್ತು ನಮ್ದು ಎಲ್ಲ ನಮ್ಮ ನಗರ ಸೇವಕರು ನಮ್ದು ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ, ಮತ್ತೆಲ್ಲ ನಾಗರಿಕದ್ದು ಕರ್ತವ್ಯ. ಕಸ ಎಲ್ಲೇ ಒಗಿಬೇಕು, ಏನು ಮಾಡಬೇಕು, ಅವ್ರದ್ದು ಲೈಫ್ ಈಸಿ ಹೆಂಗೆ ಮಾಡಬೇಕು ನಾವು, ಅದೆಲ್ಲ ನಾವು ವಿಚಾರ ಮಾಡಬೇಕು. ಈಗ ಹೊಸ ಕಾಂಟ್ರಾಕ್ಟರ್ ಅವರು ಇದೆಷ್ಟು ಗಾಡಿ ತಗೊಂಡ್ಬಂದಾರು ಹೊಸದು, ಇದ್ರ ಜೊತೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ನಾನು, ಏನು ನಿಮ್ಮ ಕಾಂಟ್ರಾಕ್ಚುಯಲ್ ಅಬ್ಜೆಕ್ಟಿವ್ ಅಬ್ಲಿಗೇಷನ್ ಇದೆ, ಗಾಡಿ ಎಷ್ಟು ತೊಗೊಂಡ್ಬರೋದು ಅದು ಬೇಗ ತೊಗೊಂಡ್ಬನ್ನಿ, ಒಳ್ಳೆ ಡಿಲೇ ಮಾಡಬೇಡಿ.
ಬೇಕಾಬಿಟ್ಟಿಯಾಗಿ ಕಸ ಚೆಲ್ಲುವುದು ಸರಿಯಲ್ಲ. ಸಾರ್ವಜನಿಕರು ಪಾಲಿಕೆಯ ಸಿಬ್ಬಂದಿಗಳೊಂದಿಗೆ ಸಹಕಾರ ನೀಡಬೇಕು ಎಂದರು. ನಿತ್ಯ ಕಸ ಸಂಗ್ರಹಣೆ ಮಾಡುವಾಗ ಬೆಳಿಗ್ಗೆ ಬೇಗನೆ ಬಂದು ಕೆಲಸಕ್ಕೆ ಹಾಜರಾಗಬೇಕು. ಸರ್ಕಾರದಿಂದ 127 ಕೋಟಿ ರಸ್ತೆಗೆ ಹಾಗೂ 45 ಕೋಟಿ ಯುಜಿಡಿಗಾಗಿ 50 ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಹಾಗೂ ಫ್ಲೈಓವರ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ 120 ಕೋಟಿ ನೀಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ನಿರ್ಮಾಣಕ್ಕೆ 50 ಕೋಟಿ ಅನುದಾನ ಬಂದಿದೆ. ಅಭಿವೃದ್ಧಿಗೆ ಅನುದಾನ ಬರ್ತಿದೆ. ಆದರೆ ಕಸ ಸಂಗ್ರಹಣೆ ಮಾಡುವಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಎಂದರು. ಪಾಲಿಕೆ ಆಡಳಿತ ಪಕ್ಷದ ನಾಯಕ Hanumant Kongali ಮಾತನಾಡಿ, ಪಾಲಿಕೆಯಲ್ಲಿ ಪೌರ ಕಾರ್ಮಿಕರ ಪಾತ್ರ ಮಹತ್ವದಾಗಿದೆ. ನಗರವನ್ನ ಶುಚಿಗೊಳಿಸಲು ಸಾಕಷ್ಟು ಶ್ರಮಿಸಿದ್ದಾರೆ. ಪೌರ ಕಾರ್ಮಿಕರ ಸಂಖ್ಯೆಯನ್ನ ಹೆಚ್ಚಳ ಮಾಡಿದ್ದಾರೆ ಎಂದರು.
ಸ್ವಾಗತವನ್ನು ಕೋರ್ತೀನಿ. ಯಾಕಂದರೆ ನಾವು ಹಿಂದೆ ಒಂದು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೇವಲ ಒಂದು ವಾರ ದಿವಸ ಸ್ವಚ್ಛತೆ ಬಗ್ಗೆ ಪೌರ ಕಾರ್ಮಿಕರು ಒಂದು ಏನು ಸ್ವಚ್ಛತೆಯನ್ನು ನಿಲ್ಲಿಸಿದಾಗ ಅಲ್ಲಿ ಇರ್ತಕ್ಕಂಥ ಹಾಹಾಕಾರ ಮತ್ತು ಎಷ್ಟು ಕಸ ಬೀಳ್ತತ್ತು ಅನ್ನೋದನ್ನ ನಾವು ನೋಡಿದ್ವಿ ಪೇಪರ್ನಾಗ ಅವತ್ತಿನ ದಿವಸ. ಇವತ್ತು ಇಲ್ಲಿ ನಮ್ಮ ಮಹಾನಗರದಲ್ಲಿ ಕೂಡ ಒಂದು ವಾರ ದಿವಸ ಏನಾದರೂ ಸ್ಟ್ರೈಕ್ ಅವರು ಮಾಡಿಬಿಟ್ಟಿದ್ರೆ ಬಹಳಷ್ಟು ವ್ಯತ್ಯಾಸಗಳು ಕಂಡು ಬರ್ತಾವೆ, ಗಮ್ಮತ್ ನಾರು ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಅವ್ರಿಗೆ ವಿಶೇಷವಾಗಿ ನಾವು ಈ ಮಹಾನಗರ ಪಾಲಿಕೆಯನ್ನು ಸ್ವಚ್ಛತೆ ಇಡ್ತಾ ಇದ್ದಾರೆ, ಅವರಿಗೆ ಧನ್ಯವಾದ ಹೇಳ್ತೀವಿ. ಅದೇ ರೀತಿ ನಮ್ಮ ಶಾಸಕರು ಕೂಡ ಬಹಳ ಮುತುವರ್ಜಿಯನ್ನು ವಹಿಸಿ ನಮ್ಮ ವೈ ಪಾಟೀಲ್ ಸಾಹೇಬರು ಮತ್ತು ರಾಜೇಶ್ ಸಾಹೇಬರು 6 ಪ್ಯಾಕೇಜ್ ಮಾಡೋಣ ಅಂತೇಳಿ ನಮ್ಮ ಗಮನಕ್ಕೆ ಕಮಿಷನರ್ ಅವರು ತಂದಾಗ ಆಯಿತು ಮಾಡಿಸಿ, ಹಂಗೆ ಯಾರು ಚಲೋ ಕಾಂಟ್ರಾಕ್ಟರ್ ಇದ್ರೆ ನೀವು ಹೇಳಿ ನೀವು ಹಾಕಿಸಿ ಅಂತಂದಾಗ ಭಾಳ ನಿಮಗೆ ಒಂದು ವಿನಂತಿ ಮೇರೆಗೆ ಅವರಿಗೆ 6 ಪ್ಯಾಕೇಜನ್ನು ಮಾಡಿಸಿ ಇವತ್ತು ಬಹಳಷ್ಟು 300ಕ್ಕಿಂತ ಅಧಿಕ ಮೊತ್ತ ಕಾರ್ಮಿಕರ ಒಂದು ಸೇವೆಯನ್ನು ಲಭ್ಯ ಆಗುವ ರೀತಿಯಲ್ಲಿ ಮಾಡಿದ್ದಾರೆ.
ಪಾಲಿಕೆ ಆಯುಕ್ತ ಶುಭಾ ಬಿ ಮಾತನಾಡಿ, ಮಹಾನಗರ ಪಾಲಿಕೆ ಕೆಲಸ ಮಾಡುವುದು ಜನರಿಗೆ ತಿಳಿಯಬೇಕು. ಕಸ ಸಂಗ್ರಹ ಮಾಡುವುದು ನಮಗೆ ಸವಾಲಿನ ಕೆಲಸವಾಗಿತ್ತು. ಜಿಲ್ಲಾಧಿಕಾರಿ ಕಡೆಯಿಂದ ಅನುಮೋದನೆ ಪಡೆದು ಕಸ ಸಂಗ್ರಹ ಮಾಡಲು 36 ವಾಹನಗಳನ್ನು ಪಾಲಿಕೆಗೆ ಬಂದಿವೆ ಎಂದರು. ಕಸ ಸಂಗ್ರಹ ಮಾಡುವ ಕುರಿತು ನಾವು ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಜಾಗೃತಿ ಕಾರ್ಯಕ್ರಮ ಹಾಕಿಕೊಂಡು ಬೆಳಗಾವಿ ಮಹಾನಗರ ಪಾಲಿಕೆ ಈ ಬಾರಿ ರಾಷ್ಟ್ರಪತಿ ಪ್ರಶಸ್ತಿ ಪಡೆಯಲು ಶ್ರಮಿಸುತ್ತೇವೆ ಎಂದರು. Sankalp Shinde, KMM Kannada news, Belagavi.